Guys, welcome back to our channel Padmashree helpful. ಅನ್ನ ತಿಂದರೂ ಕೂಡ ದಪ್ಪ ಆಗಬಾರ್ದು, ಹಾಗೆ ಅನ್ನ ತಿಂದು ಕೂಡ ನಾವು ತೂಕ ಇಳಿಸ್ಕೋಬೇಕು ಅನ್ನೋರಿಗೆ ಈ ವಿಡಿಯೋ. ತುಂಬ ಜನ ಅಂದ್ಕೊಂಡಿರ್ತಾರೆ ವೈಟ್ ರೈಸ್ ರೈಸ್ ತಿಂದರೆ ಸಾಕು ವೆಯ್ಟ್ ಗೇನ್ ಆಗಿಬಿಡುತ್ತೆ, ವೆಯ್ಟ್ ಲಾಸ್ ಆಗಲ್ಲ. ಆದರೆ ವೈ ರೈಸ್ ಅಂದರೆ ನಮಗೆ ತುಂಬ ಇಷ್ಟ, ರೈಸ್ ಬಿಡಲಿಕ್ಕೆ ಆಗೋದಿಲ್ಲ, ಏನು ಮಾಡೋದು ಅಂತ. ಸೊ ಅಂಥವ್ರಿಗೆಲ್ರಿಗೂ ನೀವು ಇಷ್ಟಪಟ್ಟು ರೈಸ್ನ ತಿನ್ಕೊಂಡು ನೀವು ಫ್ಯಾಟ್ನ ಲಾಸ್ ಮಾಡ್ಕೊಬೋದು, ಹಾಗೆ ವೆಯ್ಟ್ನ ಮೇಂಟೈನ್ ಕೂಡ ಮಾಡ್ಕೊಬಹುದು. ರೈಸ್ ಇಷ್ಟ ಇರೋರು ಯಾವುದೇ ಕಾರಣಕ್ಕೂ ರೈಸ್ ಬಿಡ್ದೇನೆ ನೀವು ಇಷ್ಟಪಟ್ಟು ತಿಂತ ತಿಂತ ಲಾಸ್ ಮಾಡ್ಕೊಂಬಿಡಿ. ಜನ ತಿಳ್ಕೊಂಡಿರೋರು ವೈಟ್ ರೈಸಲ್ಲಿ ಕಾರ್ಬೋಹೈಡ್ರೇಟ್ ಜಾಸ್ತಿ ಇರುತ್ತೆ, ಕ್ಯಾಲೋರೀಸ್ ಜಾಸ್ತಿ ಆಗುತ್ತೆ, ವೆಯ್ಟ್ ಲಾಸ್ ಆಗೋದಿಲ್ಲ ಅಂತ ಅಂದ್ಕೊಂಡೆ ರೈಸ್ನ ಬಿಟ್ಬಿಟ್ಟಿರ್ತೀರ. ಹೌದು, ಹಂಡ್ರೆಡ್ ಪರ್ಸೆಂಟ್ ಕಾರ್ಬೋಹೈಡ್ರೇಟ್ ಜಾಸ್ತಿನೇ ಇರುತ್ತೆ ವೈಟ್ ರೈಸಲ್ಲಿ. ನಾವು ಕಾರ್ಬೋಹೈಡ್ರೇಟ್ ಎಷ್ಟು ಪ್ರಮಾಣದಲ್ಲಿ ತಿನ್ನಬೇಕು ಅಂತ ಗಮನ ಇಟ್ಕೊಂಡು ನಾವು ತಿಂದಿದ್ದೀವಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಾವು ಫ್ಯಾಟ್ನ ಕೂಡ ರೆಡ್ಯೂಸ್ ಮಾಡ್ಕೊಬೋದು, ಹಾಗೆ ವೆಯ್ಟ್ನ ಮೇಂಟೈನ್ ಕೂಡ ಮಾಡ್ಕೊಬಹುದು. ಸೊ ವೈಟ್ ರೈಸಲ್ಲಿ ನಾವು ರೈಸ್ನ ಸೆಲೆಕ್ಟ್ ಮಾಡಿಕೊಂಡು ತೊಗೊಬೇಕಾಗತ್ತೆ. ಇವನ್ ಬಾಸುಮತಿ ರೈಸ್ ಆಗಿರಬಹುದು, ಜಾಸ್ಮಿನ್, ಹರಸಿ ಈ ರೀತಿ ರೈಸ್ಗಳನ್ನ ನಾವು ತಗೊಳ್ಳೋದ್ರಿಂದ ಈ ಅಕ್ಕಿಗಳಲ್ಲಿ ತುಂಬ ಕಡಿಮೆ ಪ್ರಮಾಣದಲ್ಲಿ ಗ್ಲೈಸಮಿಕ್ ಇಂಡೆಕ್ಸ್ ಇರುತ್ತೆ. ಸೊ ಇದು ನಮ್ಮ ಹೊಟ್ಟೆ ಹಸುವನ್ನು ಕೂಡ ತುಂಬಾ ಕಡಿಮೆ ಮಾಡುತ್ತೆ, ಬೇಗ ಹೊಟ್ಟೆ ಹಸುವಾಗ ಕೂಡ ಬಿಡೋದಿಲ್ಲ. ಹಾಗಂತ ಪ್ಲೇಟ್ ತುಂಬ ರೈಸ್ ಹಾಕ್ಕೊಂಡು ತಿನ್ನೋದು ಹಾಗೆ ಮಾಡಬಾರ್ದು. ಜಸ್ಟ್ ಹಂಡ್ರೆಡ್ ಗ್ರಾಮ್ಸಿಂದ ಒನ್ ಫಿಫ್ಟಿ ಗ್ರಾಮ್ಸ್ ಒಳಗಡೆ ರೈಸ್ನ ನೀವು ತಿನ್ನಬೇಕಾಗತ್ತೆ. ರೈಸ್ ಜೊತೆ ಪ್ರೋಟೀನ್ ಕೂಡ ಆ್ಯಡ್ ಮಾಡ್ಕೊಬೇಕಾಗತ್ತೆ. ಯಾವುದು ಚಿಕನ್ ಇರಬಹುದು, ಫಿಶ್ ಇರಬಹುದು, ಟೋಫು ಇರಬಹುದು, ಹಾಗೆ ಕಾಳುಗಳು ಇರಬಹುದು. ಈ ರೀತಿ ನಾವು ಊಟನ ಮಾಡಿದಾಗ ನಾವು ತಿಂದಿರತಕ್ಕಂಥ ಫುಡ್ಡು ಡೈಜೆಸ್ಟ್ ಆಗಲಿಕ್ಕೆ ಯಥೇಚ್ಛವಾಗಿ ಬಾಡಿಲಿ ಕ್ಯಾಲೋರೀಸ್ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ಕ್ಯಾಲೋರೀಸ್ನ ಬಳಸ್ಕೊಂಡಾಗ ನಮ್ಮ ದೇಹ ಆಟೋಮೆಟಿಕ್ಕಾಗಿ ತೂಕ ಇಳೀಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ನಾವು ರೈಸ್ ತಿನ್ನೋದ್ರಿಂದ ಕಾರ್ಬೋಹೈಡ್ರೇಟ್ ಸಿಕ್ತು ನಮಗೆ. ಹಾಗೆ ನಾವು ಚಿಕನ್, ಫಿಶ್ ಈ ರೀತಿ ತಿನ್ನೋದ್ರಿಂದ ಪ್ರೋಟೀನ್ ಇಂಟೇಕ್ ಸಿಕ್ತು. ಹಾಗೆ ಫೈಬರ್, ಜೀವಸತ್ವಗಳು, ಖನಿಜಾಂಶಗಳೆಲ್ಲ ಹೇಗೆ ಸಿಗುತ್ತೆ ನಮ್ಮ ಬಾಡಿಗೆ ಅಂದರೆ ವೆಜಿಟೇಬಲ್ಸ್. ಇದೆಲ್ಲ ನೀವು ಸರಿಯಾದ ಪ್ರಮಾಣದಲ್ಲಿ ತೊಗೊಂಡಿದ್ದೀರಾ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಫ್ಯಾಟ್ ರೆಡ್ಯೂಸ್ ಆಗುತ್ತೆ. ಅದರ ಜೊತೆ ವೆಯ್ಟ್ ಕೂಡ ನೀವು ಬ್ಯಾಲೆನ್ಸ್ ಮಾಡ್ಕೊಬಹುದು. ಅದ್ರ ಜೊತೆ ನಿಮಗೆ ಡೈಜೆಷನ್ ಪ್ರಾಬ್ಲಮ್ ಕೂಡ ಬರೋದಿಲ್ಲ. ತುಂಬ ಜನ ಸಫರ್ ಪಡ್ತಾ ಇರ್ತೀರಲ್ಲ ಕಾನ್ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್, ಇದು ಕೂಡ ನಿಮಗೆ ಬರೋದಿಲ್ಲ. ಹಾಗೆ ಈ ವೈಟ್ ರೈಸ್ ಇಷ್ಟಪಡೋ ಅಂಥವ್ರು ಅಬ್ಬೆ ಸ್ಟೀಮ್ ರೈಸ್ನ ಮಾಡ್ಕೊಬಹುದು ನೀವು. ಇಲ್ಲ ಅಂದರೆ ಕುಕ್ಕರಲ್ಲಿ ಕೂಡ ನೀವು ಬಾಯ್ಲ್ ಮಾಡಿಕೊಂಡು ರೈಸ್ ಮಾಡಿಕೊಂಡು ತಿನ್ನಬಹುದು. ಆದರೆ ಅದ್ರ ಜೊತೆ ತುಪ್ಪ ಹಾಕೋದು, ಫ್ರೈ ಮಾಡ್ಕೊಂಡು ತಿನ್ನೋದು, ರೈಸ್ನ ಪಲಾವ್ ಮಾಡ್ಕೊಳ್ಳೋದು, ಈ ರೀತಿ ಮಾಡೋದ್ರಿಂದ ತುಂಬ ಯಥೇಚ್ಛವಾದ ಕ್ಯಾಲೋರೀಸ್ ಬಾಡಿಗೆ ಸಿಗುತ್ತೆ. ಆವಾಗ ಹಂಡ್ರೆಡ್ ಪರ್ಸೆಂಟ್ ಫ್ಯಾಟ್ ರೆಡ್ಯೂಸ್ ಆಗೋದಿಲ್ಲ ನಿಮಗೆ. ಮತ್ತು ರೈಸನ್ನ ಸೇವನೆ ಮಾಡಿ ನೀವು ವೆಯ್ಟ್ ಲಾಸ್ ಮಾಡ್ಕೊಬೇಕು ಅಂತ ಅನ್ನೋರು night time hundred percent rice ತೊಗೊಬಾರ್ದು. ಈ ರೈಸ್ನ ಮಾರ್ನಿಂಗ್ ಟೈಮ್ ನೀವು ತೊಗೊಳೋದ್ರಿಂದ ಇಡೀ ದಿನ ಆ್ಯಕ್ಟಿವ್ ಆಗಿರ್ತೀರ. ಜೊತೆ ಸ್ವಲ್ಪ ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಾಡಿ ಕ್ಯಾಲೋರೀಸ್ ಬರ್ನ್ ಮಾಡ್ಕೊಳ್ಳಿ. ಸೊ ಫ್ಯಾಟ್ ಕೂಡ ರೆಡ್ಯೂಸ್ ಆಗುತ್ತೆ. ಒಂದು ಕಡೆ ನೀವು ತಿನ್ ನೀವು ಇಷ್ಟಪಟ್ಟಿರೋ ರೈಸ್ನ ಕೂಡ ತಿನ್ಕೊಂಡು ನೀವು ಕ್ಯಾಲೋರೀಸ್ನ ಬರ್ನ್ ಮಾಡಿಕೊಂಡು ಫಿಟ್ ಆಗಿಬಿಡಬಹುದು. ಅದೆಲ್ಲ ಯಾರು ಮಾಡ್ತಾರೆ ಮೇಡಮ್? ಎಷ್ಟು ಪ್ರೋಟೀನ್, ಎಷ್ಟು ಕಾರ್ಬೋಹೈಡ್ರೇಟ್, ಎಷ್ಟು ಮಿನರಲ್ಸ್, ಎಷ್ಟು ವೈಟಮಿನ್ಸ್, ಎಷ್ಟು ಫೈಬರ್ಸ್, ಇದೆಲ್ಲ ನಮ್ಮ ಬಾಡಿಗೆ ಹೇಗೆ ಗೊತ್ತಾಗುತ್ತೆ ಮೇಡಮ್? ನಾವು ಹೇಗೆ ತಗೊಳ್ಳೋದು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಡಯಟ್ ಪ್ಲಾನ್ ಬಗ್ಗೆ ಇನ್ಫಾರ್ಮೇಷನ್ ಅಂತ ಮೆಸೇಜ್ ಮಾಡಿ, ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ ಡಯಟ್ ಪ್ಲಾನ್ ಬಗ್ಗೆ. ಹಾಗೆ ನೀವು ಎಲ್ಲ ಹೊಟ್ಟೆ ತುಂಬ ಟೈಮ್ ಟು ಟೈಮ್ ಹೊಟ್ಟೆ ತುಂಬ ತಿನ್ಕೊಂಡು, ನೀವಿವಾಗ ಮೂರು ಟೈಮ್ ತಿಂತಾ ಇದ್ದೀರಾ ದಿನದಲ್ಲಿ, ಆದರೂ ವೆಯ್ಟ್ ಜಾಸ್ತಿ ಆಗ್ತಾಯಿದ್ದೀರಾ. ಆದರೆ ನೀವು ಒಂದು ದಿನದಲ್ಲಿ ನಾಲ್ಕರಿಂದ ಐದರಿಂದ ಆರು ಸರಿ ತಿಂದರೂ ಕೂಡ ನೀವು ಏನು ತಿನ್ನಬೇಕು ಅನ್ನೋದನ್ನು ತಿಳ್ಕೊಂಡು ತಿಂದರೆ ವಿತೌಟ್ ಜಿಮ್, ನೀವು ವಿತೌಟ್ ಟ್ಯಾಬ್ಲೆಟ್ಸ್, ವಿತೌಟ್ ಪ್ರಾಡಕ್ಟ್ ನಿಮ್ಮ ಫ್ಯಾಟ್ ಎಲ್ಲ ಲೀನ್ ಆಗೋಗುತ್ತೆ. ಕೇವಲ ಮೂವತ್ತು ದಿನದಲ್ಲಿ ನಿಮ್ಮ ತೂಕ ನಾಲ್ಕರಿಂದ ಹತ್ತು ಕೆ ಜಿಯಷ್ಟು ಇಳಿಸ್ಕೊಬಹುದು. ಹೌದಾ, ಇಷ್ಟೆಲ್ಲ ಸಾಧ್ಯನಾ ಹೇಗೆ ಮೇಡಮ್ ಅಂತೀರಾ? ಲೈವ್ ರಿಸಲ್ಟ್ನ ಕೇಳ್ಕೊಂಬನ್ನಿ. ಇವ್ರು ನನ್ನ ಕ್ಲೈಂಟ್, ಸೊ ಇವ್ರ ರಿಸಲ್ಟ್ನ ಕೇಳ್ಕೊಂಬನ್ನಿ. ಇದಾದಮೇಲೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಶೋ ಆಗ್ತಾನೇ ಇದೆ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ವಾಟ್ಸಪ್ ಮುಖಾಂತರ ಅಥವಾ ಕಾಲ್ ಮಾಡಿ ನೀವು ಇನ್ಫಾರ್ಮೇಷನ್ನ ತಿಳ್ಕೊಬಹುದು. ಸೊ ಗೈಸ್ ಬನ್ನಿ, ನನ್ನ ಕ್ಲೈಂಟ್ ಸೊ ನಮ್ಮ ಡಯಟ್ ಪ್ಲಾನ್ ಮಾಡ್ತಾ ಮಾಡ್ತಾ ಜಸ್ಟ್ ಅವ್ರು ಮಾಡಿದಿಷ್ಟೇ, ಹೊಟ್ಟೆ ತುಂಬ ತಿಂತಾ ತಿಂತಾ ಎಷ್ಟು ವೆಯ್ಟ್ ರೆಡ್ಯೂಸ್ ಮಾಡ್ಕೊಂಡಿದ್ದಾರೆ, ಅದರ ಜೊತೆ ಏನೆಲ್ಲ ಹೆಲ್ತ್ ಪ್ರಾಬ್ಲಮ್ಸ್ನ ಸರಿ ಮಾಡ್ಕೊಂಡಿದ್ದಾರೆ ಅಂತ ಕೇಳ್ಕೊಂಬರೋಣ ಬನ್ನಿ ಗೈಸ್.
ಹಲೋ
ಹಲೋ.
ಚಂದ್ರಿಕಾ,
ಹಾಂ, ಹೇಳಿ ಮೇಡಮ್.
ಹೇಗಿದೀಯಪ್ಪ?
ಚೆನ್ನಾಗಿದ್ದೇನೆ ಮೇಡಮ್.
ಓಕೆ, ನೀವು ನಮ್ಮ diet plan ತಗೊಂಡಿದ್ರಿ ಅಲ್ವಾ?
ತಗೊಂಡೆ.
ಎಷ್ಟು ತೂಕ ಕಡಿಮೆ ಮಾಡ್ಕೊಂಡಿದ್ದೀರಾ?
ಒಂದು ತಿಂಗಳಲ್ಲಿ ಹತ್ತು ಕೆ ಜಿ ಕಡಿಮೆ ಆಗಿದ್ದೀನಿ ಮೇಡಮ್.
ಒಂದು ತಿಂಗಳಲ್ಲಿ ಹತ್ತು ಕೆ ಜಿ ಕಡಿಮೆ ಆಗಿದ್ದೀರಾ?
ಹ್ಞೂ ಮೇಡಮ್.
ಓಕೆ, ಏನೇ ಏನೆಲ್ಲ ಹೆಲ್ತ್ ಪ್ರಾಬ್ಲಮ್ ಸರಿ ಹೋಗಿದೆಪ್ಪ? ಒಂದು ತಿಂಗಳಲ್ಲಿ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಚೆನ್ನಾಗಿತ್ತು ಮೇಡಮ್. ಫಸ್ಟ್ ಎಲ್ಲ ಬಾಡಿ ಭಾಳ ಭಾರ ಅನ್ನಿಸ್ತಿತ್ತು ಮೇಡಮ್.
ಓಕೆ.
ಹಾಂ, ಈಗೆಲ್ಲ ಹಗುರ ಅನ್ನಿಸ್ತಿದೆ, ಬಾಡಿ ಎಲ್ಲ ಲೈಟ್ ವೇಟ್ ಆಗಿದೆ.
ಫುಲ್ ಲೈಟ್ ವೆಯ್ಟ್ ಆಗ್ಬಿಟ್ಟಿದ್ಯಾ?
ಹ್ಞೂ ಮೇಡಮ್.
ಹತ್ತು ಕೆಜಿ ಇಳ್ದಿರೋದು ಅಷ್ಟೇ, ಆದ್ರೆ ಇಪ್ಪತ್ತು ಕೆಜಿ ಇಳ್ದಿರೋ ತರ ಬಾಡಿ ಆಗೋಗಿದೆ.
<laughs> ಇನ್ನು ಮುಂದೆ ನೋಡೋಣ ಮೇಡಮ್, ಇನ್ನೂ ಒಂದು ಚಾರ್ಟ್ ತಗೊತೀನಿ ಮುಂದೆ ಎರಡು ಹೋಗಲಿ.
ಓಕೆ,
ನೆಕ್ಸ್ಟ್ ಇನ್ನೂ ಒಂದು ಚಾರ್ಟ್ ತಗೋಣ, ಇನ್ನೂ ಒಂದು ಐದು ಕೆ ಜಿ ಕಡಿಮೆ ಮಾಡಬೇಕು ಮೇಡಮ್.
ವೆರಿ ಗುಡ್ ಅಪ್ಪ, ಮಾಡೋಣ ಹಂಡ್ರೆಡ್ ಪರ್ಸೆಂಟ್. ಸೊ ಹೇಗೆ ಅನಿಸ್ತಾ ಇದೆಪ್ಪ?
ಹ್ಞೂ
ಫಸ್ಟು ಡಯಟ್ ತಗೊಳಕ್ಕೂ ಮುಂಚೆ ಹೆಂಗಿತ್ತು, ಇವಾಗ ಡಯಟ್ ತಗೊಂಡ್ಮೇಲೆ ಹೆಂಗ್ ಅನ್ನಿಸ್ತಾ ಇದೆ ನಿನ್ಗೆ? ಹತ್ತು ಕೆಜಿ ತೂಕ ಕಡಿಮೆ ಆದ್ಮೇಲೆ ಹೆಂಗ್ ಅನ್ನಿಸ್ತಾ ಇದೆ?
ಖುಷಿ ಅನ್ನಿಸ್ತಿದೆ ಮೇಡಮ್. ಈಗ ಬಾಡಿ ಎಲ್ಲ ಲೈಟ್ ವೇಟ್ ಎಲ್ಲ ಕಡಿಮೆ ಆಗಿದೆ, ಬಾಡಿ ಎಲ್ಲ ಹಗುರ ಅನ್ನಿಸ್ತಿದೆ.
ಹಾ, ಆರೋಗ್ಯದಲ್ಲಿ ಏನಾದ್ರು ಸಮಸ್ಯೆಗಳು ಸರಿ ಹೋಗಿದ್ಯಾ?
ಹ್ಞೂ, ಖುಷಿ ಇದೆ ಮೇಡಮ್. ಹಾಂ, ಸ್ವಲ್ಪ ಅದು ತೇಕ್ ಇತ್ತು ಮೇಡಮ್, ಅದು ತೇಕ್ ಬರ್ತಿತ್ತು ಫಸ್ಟ್, ಈಗ
ಓಕೆ.
ಸ್ವಲ್ಪ ಕಡಿಮೆ ಆಗಿದೆ ಮೇಡಮ್ ಈಗ.
ಒಂದೇ ತಿಂಗಳಿಗೆ ಇಷ್ಟೆಲ್ಲ ಕಡಿಮೆ ಆಗತ್ತೆ, ಹತ್ತು ಕೆಜಿ ಇಳಿಸ್ಕೊಂತೀನಿ ಅಂತ ಅನ್ಕೊಂಡಿದ್ರಾ?
ನಾ ಎಲ್ಲ ವಿಡಿಯೋ ಎಲ್ಲ ನೋಡ್ತಿದ್ದೆ ಮೇಡಮ್ ನಾನು. ಒಂದು ಒಂದು ಎರಡು ವರ್ಷ ನೋಡೀನಿ ಮೇಡಮ್ ನಾನು.
ಹಾ,
ನೋಡಿ ನೋಡಿ ತಗೊಂಡಿನಿ ನಾನು.
ಎರಡು ವರ್ಷ ನೋಡಿ ತಗೊಂಡು ಒಂದೇ ತಿಂಗಳಲ್ಲಿ ಹತ್ತು ಕೆಜಿ ಇಳಿಸ್ಕೊಂಡಿದ್ದೀರಾ?
ಹ್ಞೂ ಮೇಡಮ್.
ಓಕೆಪ್ಪ.
ನಮ್ಮ ಮನೆಯವರೆಲ್ಲ ಅವೆಲ್ಲ ಬುಳ್ಳಿ ಅದು ತೆಗಿಬೇಡ, ಯೂಟ್ಯೂಬ್ದಾಗ ಸುಮ್ಮನೆ ತೋರಿಸ್ತಾರೆ, ಅದು ನಂಬಬೇಡ ಅಂತ ಹೇಳ್ತಿದ್ದೆ ಮೇಡಮ್ ನನಗೆ.
ಹ್ಮ್ ಹಾ,
ನಾ ತಗೊತೀನಿ, ನಾನು ನನ್ಗೆ ಅದು ಬುಳ್ಳಿ ಇರಲಿ, ನಾ ತಗೊತೀನಿ ಅಂತ ಅದು ಹಠ ಮಾಡಿ ತಗೊಂಡೆ ಮೇಡಮ್ ನಾನು.
ಓಕೆ. ಇವಾಗ ಏನ್ ಹೇಳ್ತಾರೆ ಮನೆಯಲ್ಲಿ?
ಈಗ ಖುಷಿ ಪಡ್ತಾ ಇದ್ದಾರೆ ಅವ್ರೇನು ಈಗ.
ತುಂಬಾ ಖುಷಿ ಪಡ್ತಾ ಇದ್ದಾರಾ?
ಹಾಂ
ಎಲ್ಲಾರು ಹೇಳ್ತಾ ಇದ್ದಾರಾ ಸಣ್ಣ ಆಗಿದ್ದೀರಾ ಅಂತ?
ಹಾಂ, ಹೇಳ್ತಾ ಇದ್ದಾರೆ ಮೇಡಮ್.
ಓಕೆಪ್ಪ, ಓಕೆ. ಇವಾಗ ಆರೋಗ್ಯ ಎಲ್ಲ ಸರಿ ಹೋಗಿದ್ಯಾ?
ಹಾಂ, ಸರಿ ಹೋಗಿದೆ ಮೇಡಮ್.
ಸ್ಕಿನ್ನು ಕಲರ್ ಚೇಂಜ್ ಆಗಿದ್ದನಾ?
ಹಾಂ, ಆಗಿದೆ ಮೇಡಮ್.
ಓಕೆ ಓಕೆಪ್ಪ, ಓಕೆ. ಖುಷಿ ಕೊಡ್ತಾ ಇದೆಯಾ ನಿಮ್ಗೆ ನಮ್ diet plan?
ಹ್ಞೂ, ಖುಷಿ ಆದೆ ಮೇಡಮ್, ಫುಲ್ ಖುಷಿ ಆಗಿತ್ತು.
ತಿಂತ ತಿಂತ ತಾನೇ ನೀವು ಇಷ್ಟೆಲ್ಲ ರಿಸಲ್ಟ್ ಪಡ್ಕೊಂಡಿರೋದು?
ಹಾಂ, ತಿಂತ ತಿಂತಾನೆ ಮೇಡಮ್, ಎನಿ ಟೈಮ್ ತಿನ್ನೋದು ಇರ್ತ ಅದು.
<laughs> ಓಕೆ. ನೀವು ಕೆಲ್ಸಕ್ಕೆಲ್ಲ ಹೋಗ್ಕೊಂಡು ಹೊಲ ಕೆಲಸ ಮಾಡಿ, ಹೋಟೆಲ್ ಕೆಲಸ ಮಾಡ್ಕೊಂಡು, ಅಂಗಡಿ ನೋಡ್ಕೊಂಡು ತಿನ್ನಕ್ಕೆಲ್ಲ ಟೈಮ್ ಆಗ್ತಾ ಇತ್ತಾ ಆರಾಮಾಗಿ?
ಹಾಂ ಹ್ಞೂ ಮೇಡಮ್, ಆಗ್ತಿತ್ತು.
ಓಕೆ
ಒಂದೊಂದು ತಾಸಿಗೆ ಒಂದೊಂದು ಅದು ತಿನ್ನೋದು ಮೇಡಮ್, ಅದು ತಿನ್ನೋದು ತಿನ್ನೋದು ಮುಂಜಾನೆದು ಸಾಯಂಕಾಲ ತನಕ.
<laughs> ಓಕೆಪ್ಪ, ಆಯ್ತು.
ಹ್ಞೂ ಹ್ಞೂ
ಸೊ ನಿಮ್ಗೆ ನೀವು ನಮ್ಮ ಚಾನಲ್ ಫಾಲೋ ಮಾಡೋ ವ್ಯೂವರ್ಸ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ diet plan ಬಗ್ಗೆ?
ಏನಾಯ್ತು ಮೇಡಮ್, ಎಲ್ಲರೂ ತಗೊಂಡು ಖುಷಿ ಖುಷಿಯಾಗಿ ವೇಟ್ ಕಡಿಮೆ ಮಾಡ್ಕೋಬೋದು ಮೇಡಮ್. ಇದರಲ್ಲಿ ಏನಿಲ್ಲ, ತಿನ್ನೋದು ಎನಿ ಟೈಮ್ ತಿನ್ನೋದು ಮಾಡ್ಕೊಳೋದು ಅಷ್ಟೇ ಐತೆ ಮೇಡಮ್ ಇದರಲ್ಲಿ.
<laughs> ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಅಪ್ಪ.
ಯಾರಾದರೂ ಹಾಂ, ನ್ಯಾಚುರಲ್ ಯಾರಾದರೂ ತಗೋಬೋದು ಮೇಡಮ್ ಇದು. ಯಾರು ತಗೊಂಡು ಯಾರಾದರೂ ಮಾಡ್ಬೋದು ಇದನ್ನು.
ಯಾರಾದ್ರೂ ತಗೊಂಡು ಯಾರಾದ್ರೂ ಮಾಡ್ಬೋದಾ?
ಹ್ಞೂ ಮೇಡಮ್.
ನೀವ್
ಏನಾಯ್ತು ಎಕ್ಸ್ಟ್ರಾ ಏನಿಲ್ಲ ಇದ್ರಾಗ, ನಾವು ಮಾಡ್ಕೊಂಡು ನಾವು ತಿನ್ನೋದು, ಎನಿ ಟೈಮ್ ತಿನ್ನೋದು ಇರುತ್ತೆ ಇದ್ರಾಗ.
Okay okay Chandrika.
Okay, thanks madam.
Okay okay, bye bye.
ಕೇಳ್ಕೊಂಬಂದ್ವಿ ಅಲ್ವಾ ಗೈಸ್? ನೀವು ನಿಮ್ಮ ಮನೆಯಲ್ಲಿ ನೀವು ಇಷ್ಟಪಡೋ ಥರ ಊಟನ ಮಾಡಿಕೊಂಡು ತೂಕನ ಕಡಿಮೆ ಮಾಡ್ಕೊಬಹುದು. ತೂಕ ಕಡಿಮೆ ಮಾಡ್ಕೊಳ್ಳೋದೇ ಅಲ್ಲದೆ ಇಂಚ್ ಲಾಸ್ ಕೂಡ ಮಾಡ್ಕೊಬಹುದು. ಇಂಚ್ ಲಾಸ್ ಮೀನ್ಸ್ ಹೊಟ್ಟೆ ಸುತ್ತಳತೆ, ಸೊಂಟದ ಸುತ್ತಳತೆ, ಚೆಸ್ಟ್ ಸುತ್ತಳತೆ. ಇವಾಗ ಹೆಣ್ಮಕ್ಳಿಗೆ ಹ್ಯಾಂಡ್ಸ್ ಕೂಡ ದಪ್ಪ ಇರುತ್ತೆ, ಅದು ಹ್ಯಾಂಡ್ಸ್ ಸುತ್ತಳತೆಗಳು, ಹಾಗೆ ಡಬಲ್ ಚಿನ್ ಇರುತ್ತೆ ಫೇಸಲ್ಲಿ, ಅದು ಫೇಸ್ ಸುತ್ತಳತೆ, ಪ್ರತಿಯೊಂದು ಇಂಚ್ ಲಾಸ್ ಮಾಡಿಕೊಂಡು ಒಳ್ಳೆ ಬಾಡಿ ಶೇಪ್ನ ಪಡ್ಕೊಂಡು ಸೊ ನೀವು ಹೆಲ್ತಿಯಾಗಿ ಫಿಟ್ ಆಗಿಬಿಡ್ಬೋದು. ಹೆಲ್ತಿಯಾಗಿ ಯಾಕೆ ಫಿಟ್ ಆಗ್ತೀರಾ ಅಂತ ಅಂದರೆ, ನೀವು ಯಥೇಚ್ಛವಾಗಿ ತಿನ್ಕೊಂಡು ತಿನ್ಕೊಂಡು ಬಾಡಿಗೆ ಬೇಕಾಗಿರೋ ಪೋಷಕಾಂಶಗಳನ್ನೆಲ್ಲ ಕೊಟ್ಟಾಗ ಬಾಡಿ ಆಟೋಮೆಟಿಕ್ಕಾಗಿ ಸ್ಕಿನ್ನೆಲ್ಲ ಗ್ಲೋ ಆಗತ್ತೆ ನಿಮ್ಮದು. ಹಾಗೆ ನಿಮಗೆ ಇರೋ ಹೆಲ್ತ್ ಸಮಸ್ಯೆಗಳೆಲ್ಲನೂ ಕ್ಲಿಯರ್ ಆಗತ್ತೆ. ಅದ್ರ ಜೊತೆ ಕೇವಲ ಮೂವತ್ತು ದಿನದಲ್ಲಿ ನಾಲ್ಕರಿಂದ ಹತ್ತು ಕೆ ಜಿ ತೂಕನ ತಿಂತ ತಿಂತ ನೀವು ಇಳಿಸ್ಕೊಂಡ್ಬಿಡ್ಬಹುದು. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ತಪ್ಪದೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ನಾವು ಶೇರ್ ಮಾಡೋದ್ರಿಂದ ನಮ್ಮಿಂದ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂದರೆ ಯಾಕೆ ಮಾಡಬಾರ್ದು ಹೇಳಿ? Thank you for watching guys. Love you all. Bye.